ಅಸ್ಸಲಾಮು ಅಲೈಕುಮ್, ಹೇಗಿದ್ದೀರಾ? ಅಲ್ಹಮ್ದುಲಿಲ್ಲ, ನಾನು ಚೆನ್ನಾಗಿದ್ದೇನೆ. ನೀವು ಖುಷಿಯಾಗಿದ್ದೀರಾ ಅಂತ ನಾನು ಅಂದ್ಕೊಳ್ತೀನಿ. ಯಾವಾಗಲೂ ಖುಷಿಯಾಗಿರಿ. ಸೊ ನಾನು ಇವತ್ತು ಮಾಡ್ತಾ ಇದ್ದೇನೆ ಬ್ರೇಕ್ಫಾಸ್ಟಿಗೆ ಸ್ವಲ್ಪ ಲೈಟ್ ಚಟ್ನಿ. ಸೊ ತುಂಬ ಟೇಸ್ಟ್ ಆಗುತ್ತೆ. ಸ್ವಲ್ಪ ಎರಡು ಚಮಚ ಎಣ್ಣೆ ಹಾಕಿ, ಫ್ರೈ ಪ್ಯಾನ್ ಇಡಿ, ಅದಕ್ಕೆ ಸ್ವಲ್ಪ ಎರಡು ಚಮಚ ಎಣ್ಣೆ ಹಾಕಿ, ಆಮೇಲೆ ಒಂದು ನಾಲ್ಕೈದು ಬೆಳ್ಳುಳ್ಳಿ ಹಾಕಿ, ಮತ್ತು ಟೊಮೆಟೊ ಕಟ್ ಮಾಡಿ ಹಾಕಿ ಎರಡು ಪೀಸು. ಅದಕ್ಕೆ ಸ್ವಲ್ಪ ಉಪ್ಪು ಹಾಕಿ ಬೇಕಾದಷ್ಟು, ರುಚಿಗೆ ತಕ್ಕಷ್ಟು. ಮತ್ತು ಟೊಮೆಟೊ ನಿಮ್ಮ ಮನೇಲಿ ಎಷ್ಟು ಮೆಂಬರ್ಸ್ ಇದ್ದಾರೆ ಅದರ ಮೇಲೆ ಡಿಪೆಂಡ್ ಆಗುತ್ತೆ. ಓಕೆ, ಸೊ ನಾನು ಒಂದು ನಾಲ್ಕು ಕಾಯಿಮೆಣಸು ಹಾಕಿದ್ದೇನೆ. ಕಾಯಿಮೆಣಸು ಅಷ್ಟೇ, ನಿಮಗೆ ಖಾರ ಜಾಸ್ತಿ ಆದರೆ ಕಡಿಮೆ ಹಾಕಿ, ಖಾರ ಜಾಸ್ತಿ ಬೇಕಾದರೆ ಜಾಸ್ತಿ ಹಾಕಿ. ಸೊ ಸ್ವಲ್ಪ ಬೇಯಿಸಿದ ಮೇಲೆ ಅದನ್ನು ಉಲ್ಟ ತಿರುಗಿಸಿ. ಸೊ ನಿಮಗೆ ಬೇಡ ಅಂದರೆ ಸಿಪ್ಪೆನೂ ತೆಗಿಬೋದು, ಬಟ್ ನಾನು ಸಿಪ್ಪೆ ತೆಗಿತಾ ಇಲ್ಲ, ಯಾಕಂದರೆ ನನಗೆ ಸಿಪ್ಪೆ ಅಂದರೆ ಅದರದ್ದು ಇಷ್ಟ, ಅದಕ್ಕೆ. ಸೊ ಮತ್ತು ಇದೇ ಥರ ಮಿಕ್ಸ್ ಮಾಡಿ, ಮಿಕ್ಸರಲ್ಲಿ ಹಾಕಬೇಡಿ, ಮಿಕ್ಸರಲ್ಲಿ ಹಾಕಿದರೆ ಅದು ಅಷ್ಟು ಟೇಸ್ಟಿ ಬರಲ್ಲ. ಸೊ ಇದೇ ಥರ ಮಾಡಿ. ಮತ್ತು ಅದಕ್ಕೆ ಬೇಕಾ ಸ್ವಲ್ಪ ಕಾಯಿ ಮೆಣಸಿನ ಹುಡಿ ಹಾಕ್ಬೋದು, ಬಟ್ ನಾನು ಹಾಕ್ತಾ ಇಲ್ಲ, ಯಾಕಂದರೆ ಕಾಯಿ ಮೆಣಸು ಸ್ವಲ್ಪ ಖಾರ ಇತ್ತು, ಅದಕ್ಕೋಸ್ಕರ. ಮತ್ತು ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ, ಮತ್ತು ಉಪ್ಪು ನೋಡಿ ಕರೆಕ್ಟ್ ಇದೆಯಾ ಇಲ್ವಾ ಅಂತ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ, ಮತ್ತು ಸ್ವಲ್ಪ ನೀರುಳ್ಳಿ ಹಾಕಿ. ನೀರುಳ್ಳಿ ಸ್ವಲ್ಪ ಜಾಸ್ತಿ ಹಾಕಬೇಕು, ಯಾಕಂದರೆ ನಾವು ದೋಸೆ, ರೊಟ್ಟಿ, ಚಪಾತಿ ಯಾವುದ್ರಲ್ಲಿ ತಿನ್ನಬೇಕಾದ್ರೆ ಸ್ವಲ್ಪ ನೀರುಳ್ಳಿ ಬಾಯಿಗೆ ಸಿಕ್ಕಿದರೆ ತುಂಬ ಒಳ್ಳೆ ಟೇಸ್ಟ್ ಆಗುತ್ತೆ. ಈಗ ಬೆಳಗ್ಗೆ ಎದ್ದು ಬ್ರೇಕ್ಫಾಸ್ಟಿಗೆ ನಾವು ನಾಷ್ಟ ಮಾಡ್ತೇವೆ, ಅದಕ್ಕೆ ಪದಾರ್ಥ ಇರಲ್ಲ, ಏನು ಮಾಡೋದು ಏನು ಮಾಡೋದು ಅಂತ ನಾವು ಯೋಚನೆ ಮಾಡ್ತೇವೆ. ಆಗ ಒಂದು Jhatpat Chutney ಥರ ಆಗುತ್ತೆ, ಟ್ರೈ ಮಾಡಿ ನೋಡಿ. ಮತ್ತು ಸ್ವಲ್ಪ ಲಿಂಬೆ ಹುಳಿ ಹಾಕಿ. ನಾನು ಸ್ವಲ್ಪ ಜಾಸ್ತಿ ಆಯಿತು ಲಿಂಬೆ ಹುಳಿ ಹಾಕಿದ್ದು, ಯಾಕಂದರೆ ಸ್ವಲ್ಪ ಹುಳಿಯಾಗಿತ್ತು. ಸೊ ನೀವು ನೋಡಿಕೊಂಡು ಹಾಕಿ ಲಿಂಬೆ ಹುಳಿ. ಮತ್ತು ಉಪ್ಪು ಖಾರ ಎಲ್ಲ ನೋಡಿ, ಮತ್ತು ಟೇಸ್ಟ್ ಆಗುತ್ತೆ. ಒಂದು ಸತಿ ಟ್ರೈ ಮಾಡಿ. ಮತ್ತು ನನ್ನ ಕಝೀನು ಹಾಸ್ಪಿಟಲಲ್ಲಿದ್ದಾನೆ, ಸೊ ಅವನಿಗೋಸ್ಕರ ದುವಾ ಮಾಡಿ. ಅವನ ಕಾಲಿಗೆ ಕಲ್ಲು ಬಿದ್ದಿದೆ, ಸೊ ಸ್ವಲ್ಪ ಜಾಸ್ತಿನೇ ನೋವು ಆಗ್ತಾ ಇದೆ ಅವನಿಗೆ, ಅದಕ್ಕೋಸ್ಕರ ಎಲ್ಲರೂ ಪ್ರೇ ಮಾಡಿ ದುವಾ ಮಾಡಿ ಅವನ ಕಾಲು ಗುಣವಾಗಿ ಆದಷ್ಟು ಬೇಗ ಮನೆಗೆ ಹೋಗಲಿ ಅಂತ. ಅಲ್ವಾಸ್ ಹಾಸ್ಪಿಟಲ್ ಮೂಡಿಬಿದ್ರೆಯಲ್ಲಿ ಇದ್ದಾನೆ. ಸೊ ನಾನು ಇವತ್ತನ್ನು ನೋಡಿ ಬಂದೆ. ಸೊ ಕಲ್ಲೆಲ್ಲ ಬಿದ್ದಿತ್ತು ಅವನ ಕಾಲ ಮೇಲೆ. ಸೊ ಅವನು ಡ್ರೈವರ್ ಕೆಲಸ ಮಾಡ್ತಾನೆ, ಅದರ ಮೇಲೆ ಅವನ ಕಾಲಿಗೆ ಕಲ್ಲು ಬಿದ್ದಿತ್ತು ನಿಂತಲ್ಲಿ.
ಮತ್ತು ಇದು ಬ್ರೇಕ್ಫಾಸ್ಟ್ ನೋಡಿ, ಮತ್ತು ತುಂಬ ಸೂಪರ್ ಆಗುತ್ತೆ, ಒಂದ್ಸತಿ ಟ್ರೈ ಮಾಡಿ. ನನ್ನ ಬ್ಲಾಗ್ ಇಷ್ಟ ಆದರೆ ಕಮೆಂಟ್, ಸಬ್ಸ್ಕ್ರೈಬ್, ಲೈಕ್ ಎಲ್ಲ ಮಾಡಿ, ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಮತ್ತು ನಾನು ಎರಡು ಬ್ಲಾಗ್ ಚಾನಲ್ ಓಪನ್ ಮಾಡ್ತಾ ಇದ್ದೇನೆ. ಒಂದು ಕುಕ್ಕಿಂಗ್ ಚಾನಲ್ Raazi Ki Rasoi, ಮತ್ತೊಂದು ಚಾನಲ್ ಓಪನ್ ಮಾಡ್ತಾ ಇದ್ದೇನೆ ರಾಜಿ ಬ್ಲಾಗ್ ಅಂತ. ಇನ್ಶಾಲ್ಲ ನಾನು ದಿನಾಲು ಏನು ಮಾಡ್ತೇನೆ, ಎಲ್ಲಿಗೆ ಹೋಗ್ತೇನೆ, ನನ್ನ ಫ್ಯಾಮಿಲಿ ಥರ ಯಾರ ಹತ್ರ ಮಾತಾಡ್ತೇನೆ ಎಲ್ಲ ನಿಮಗೆ ನಾನು ಶೇರ್ ಮಾಡ್ತೇನೆ. ಸೊ ನನ್ನ ಬ್ಲಾಗ್ಗೆ ಇಷ್ಟ ಆದರೆ ಲೈಕ್, ಸಬ್ಸ್ಕ್ರೈಬ್, ಕಮೆಂಟ್ ಮಾಡಿ, ನನಗೆ ಸಪೋರ್ಟ್ ಮಾಡಿ ಇದೇ ಥರ. ಸೊ ನಿಮ್ಮ ದುವಾ ನನಗೆ ಇರಲಿ, ನಾನು ನಿಮಗೋಸ್ಕರ ದುವಾ ಮಾಡ್ತೇನೆ, ನನಗೋಸ್ಕರ ದುವಾ ಮಾಡಿ. ನಾನು ಇದು ಸ್ವಲ್ಪ ಲೈಟಾಗಿ ಒಂದು ಚೀಲ ಹಾಕಿ ನಿಮಗೆ ತೋರಿಸಿದೆ, ದೋಸೆ ಹಾಕಿ. ಸೊ ನನ್ನ ಕನ್ನಡ ನಿಮಗೆ ಮಿಸ್ ಆದರೆ I am really sorry. ಮತ್ತು ನಾನು ಅಮ್ಮನ ಮನೆಯಲ್ಲಿ ಇದ್ದೇನೆ. ಸೊ ಹೇಗಿದೆ ಅಂತ ಒಂದು ಸತಿ ಟ್ರೈ ಮಾಡಿ. ಇದೇ ಥರ ಚಟ್ನಿ ತುಂಬ ಟೇಸ್ಟ್ ಆಗುತ್ತೆ. ಬೇರೆ ಬೇರೆ ಥರ ಚಟ್ನಿ ಮಾಡ್ತೇನೆ ನಾನು, ಒಂದೊಂದು ಬ್ಲಾ ನಿಮಗೆ ಹಾಕ್ತೇನೆ ನಾನು ರಾಜಿ. ಮತ್ತು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಅಸ್ಸಲಾಮು ಅಲೈಕುಮ್. ಹಾಯ್, ನಮಸ್ತೆ.